ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕದ ಇತಿಹಾಸ ಮತ್ತು ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಬೆಂಥಮ್ ಬೌರಿಂಗ್ ರವರ ಕೃತಿ ಯಾವುದು? ಸರಿಯಾದ ಉತ್ತರ the native rulers of India. The native rulers of India ಎಂಬ ಕೃತಿಯನ್ನು ರಚನೆ ಮಾಡಿದರು. ಎರಡನೇ ಪ್ರಶ್ನೆ, ಲಕ್ಷ್ಮಣ ತೀರ್ಥ ನದಿಗೆ ಸಾಗರಕಟ್ಟೆ ಎಂಬ ಅಣೆಕಟ್ಟು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ದಿವಾನ್ ಪೂರ್ಣಯ್ಯ, ದಿವಾನ್ ಪೂರ್ಣಯ್ಯನವರು. ಮೂರನೇ ಪ್ರಶ್ನೆ, ಮೈಸೂರಿನ ಪ್ರಥಮ ದಿವಾನರು ಯಾರು? ಸರಿಯಾದ ಉತ್ತರ ದಿವಾನ್ ಪೂರ್ಣಯ್ಯನವರೇ. ನೋಡಿ, ಲಕ್ಷ್ಮಣ ತೀರ್ಥ ನದಿಗೆ ಸಾಗರಕಟ್ಟೆ ಅಣೆಕಟ್ಟು ನಿರ್ಮಾಣ ಮಾಡಿದಂತವರು ದಿವಾನ್ ಪೂರ್ಣಯ್ಯ. ಮೈಸೂರಿನ ಪ್ರಥಮ ದಿವಾನರು ಅಂದಾಗಲೂ ಸಹ ನಮ್ಮ ಪೂರ್ಣಯ್ಯನವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪುಸ್ತಕ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ನಮ್ಮ village accountant, KAS, PDO, PSI, PC, any competitive ಎಕ್ಸಾಮ್ಗೆ ನಮ್ಗೆ ಇನ್ನೂ 2 ವರ್ಷಗಳವರೆಗೆ ಬೇಕಾಗಿರುವಂತ ಎಲ್ಲ ಅಪ್ಡೇಟ್ ಅನ್ನ ಮಾಡಿ ಇರುವಂತ ಏಕೈಕ ಪುಸ್ತಕ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಆನ್ಲೈನ್, ಅಮೆಜಾನ್, ಫ್ಲಿಪ್ಕಾರ್ಟ್, ಇನ್ನೊಂದು ಮತ್ತೊಂದು KPSC, ವಾಣಿ ಎಲ್ಲದರಿಗೂ ಸಿಗ್ತದೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ದೇವಚಂದ್ರನ ಕೃತಿ ಯಾವುದು? ಸರಿಯಾದ ಉತ್ತರ ಐತಿಹಾಸಿಕ ರಾಜಾವಳಿ ಕಥಾ, ಐತಿಹಾಸಿಕ ರಾಜಾವಳಿ ಕಥಾ. ಐದನೇ ಪ್ರಶ್ನೆ, ಮೈಸೂರಿನಲ್ಲಿ ವರಾಹ ದೇವಾಲಯ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್. ಆರನೇ ಪ್ರಶ್ನೆ, ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್. ನೋಡಿ, ಮೈಸೂರಿನಲ್ಲಿ ವರಾಹ ದೇವಾಲಯ ನಿರ್ಮಾಣ ಮಾಡಿದರು ಚಿಕ್ಕ ದೇವರಾಜ ಒಡೆಯರ್. ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದನ್ನು ಹೊಂದಿದ್ದಂತವರು ಸಹ ನಮ್ಮ ಚಿಕ್ಕ ದೇವರಾಜ ಒಡೆಯರ್. ನಂತರ ಏಳನೇ ಪ್ರಶ್ನೆ, ಬೀರಾರ್ನ ಇಮಾಶಾಹಿಗಳ ಮನೆತನ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಫತುಲ್ಲಾ ಇಮಾದ್ ಉಲ್, ಫತುಲ್ಲಾ ಇಮಾದ್ ಉಲ್ ರವರು ಸ್ಥಾಪನೆ ಮಾಡಿದರು. ಎಂಟನೇ ಪ್ರಶ್ನೆ, ಭಾರತದಲ್ಲಿರುವ ಏಕೈಕ ರೋಜಾ ಯಾವುದು? ಸರಿಯಾದ ಉತ್ತರ ಇಬ್ರಾಹಿಂ ರೋಜಾ, ಇಬ್ರಾಹಿಂ ರೋಜಾ ಎಲ್ಲಿದೆ? ಬಿಜಾಪುರ, ಬಿಜಾಪುರದಲ್ಲಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ಕಲಬುರಗಿಯಲ್ಲಿರುವ ಜಾಮಿ ಮಸೀದಿ ನಿರ್ಮಿಸಿದ ಶಿಲ್ಪಿ? ಶಿಲ್ಪಿ ರಫಿ. ಉತ್ತರ ರಫಿ, ರಫಿ ಎಂಬುವರು. ಹತ್ತನೇ ಪ್ರಶ್ನೆ ನೋಡಿ, ರಂಗೀನ ಮಹಲ್ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಬರೀದ್ ಶಾಹಿಗಳು, ಬರೀದ್ ಶಾಹಿಗಳು ರಂಗೀನ ಮಹಲ್ ನಿರ್ಮಾಣ ಮಾಡಿದಂತವರು. 11ನೇ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಪ್ರಸಿದ್ಧ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಬೀದರ್, ಬೀದರ್. ಮೂಲ ರಾಜಧಾನಿ ಅಂತಂದಾಗ ನೋಡಿ, ಬಹಮನಿ ಸಾಮ್ರಾಜ್ಯದ ಮೂಲ ರಾಜಧಾನಿ ಯಾವುದು? ಬಹಮನಿ ಸಾಮ್ರಾಜ್ಯದ ಮೂಲ ರಾಜಧಾನಿ ಕಲಬುರ್ಗಿ, ಕಲಬುರ್ಗಿ. ಪ್ರಸಿದ್ಧ ರಾಜಧಾನಿ ಅಂತಂದಾಗ ಬೀದರ್. 12ನೇ ಪ್ರಶ್ನೆ, ಗೊಮ್ಮಳಾಪುರದ ಸಿದ್ಧಲಿಂಗಯತಿಯ ಕೃತಿ ಯಾವುದು? ಸರಿಯಾದ ಉತ್ತರ ಶೂನ್ಯ ಸಂಪಾದನೆ, ಶೂನ್ಯ ಸಂಪಾದನೆ.
13ನೇ ಪ್ರಶ್ನೆ, ಮಾನ್ಯಂಗಳು ಎಂದರೇನು? ಸರಿಯಾದ ಉತ್ತರ ತೆರಿಗೆಯಿಂದ ಮುಕ್ತವಾದ ಹಳ್ಳಿಗಳನ್ನು ಮಾನ್ಯಂಗಳು ಎಂದು ಕರೆಯುವರು. ನೋಡಿ, ತೆರಿಗೆಯಿಂದ ಮುಕ್ತವಾದಂತಹ ಹಳ್ಳಿಗಳನ್ನ ಮಾನ್ಯಂಗಳು ಎನ್ನುವರು. 14ನೇ ಪ್ರಶ್ನೆ, ನೀರರಂಭ ಮತ್ತು ತೋಟರಂಭ ಎಂಬ ಬೇಸಾಯ ಪೋಷಿಸಿದವರು ಯಾರು? ಸರಿಯಾದ ಉತ್ತರ ವಿಜಯನಗರದ ಅರಸರು. ವಿಜಯನಗರದ ಅರಸರು. 15ನೇ ಪ್ರಶ್ನೆ, ಜಾಂಬವತಿ ಕಲ್ಯಾಣ ಯಾರ ಕೃತಿಯಾಗಿದೆ? ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯನ ಕೃತಿ. ಶ್ರೀಕೃಷ್ಣ ದೇವರಾಯನ ಕೃತಿಯಾಗಿರುವಂತದ್ದು ಸಂಸ್ಕೃತ ಭಾಷೆಯಲ್ಲಿದೆ. ನಂತರ 16ನೇ ಪ್ರಶ್ನೆ, ಎರಡನೇ ದೇವರಾಯನ ಆಸ್ಥಾನದ ವರದಿಗಾರರು ಯಾರು? ಸರಿಯಾದ ಉತ್ತರ ಹೊನ್ನಮ್ಮ. ನೋಡಿ, ಚಿಕ್ಕ ದೇವರಾಜ ಒಡೆಯರ ಆಸ್ಥಾನದಲ್ಲಿದ್ದಂತ ಸಂಚಿ ಹೊನ್ನಮ್ಮನೇ ಬೇರೆ, ಎರಡನೇ ದೇವರಾಯನ ಆಸ್ಥಾನದಲ್ಲಿದ್ದಂತ ವರದಿಗಾರಳಾದಂತ ಹೊನ್ನಮ್ಮನೇ ಬೇರೆ. ಹಾಗಾಗಿ ಇಬ್ಬರಿಗೂ ನೀವು ಒಬ್ಬರೇ ಅನ್ಕೊಂಬೇಡ್ರಿ, ಹೆಸರೊಂದೇ ದೇಹ ಬೇರೆ. 17ನೇ ಪ್ರಶ್ನೆ, ಸಿಂಗಿ ನಾಯಕನಹಳ್ಳಿ ಶಾಸನ ಡ್ಯಾಶ್. ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯನ ಪಟ್ಟಾಭಿಷೇಕದ ಬಗ್ಗೆ ಮಾಹಿತಿ ನೀಡುತ್ತದೆ. ಶ್ರೀಕೃಷ್ಣ ದೇವರಾಯನ ಪಟ್ಟಾಭಿಷೇಕದ ಬಗ್ಗೆ ಮಾಹಿತಿ ನೀಡುವಂತದ್ದೇ ಸಿಂಗಿನಾಯಕನಹಳ್ಳಿ ಶಾಸನ. ಇದು ಹಂಪೆಯ ಬಳಿ ಇರುವಂತ ಸಿಂಗಿನಾಯಕನಹಳ್ಳಿ ಎಂಬ ಹಳ್ಳಿಯ ಬಳಿ ದೊರೆತಿರುವುದರಿಂದ ಆ ಹಳ್ಳಿಯ ಹೆಸರನ್ನು ನೀಡಲಾಗಿದೆ. 18ನೇ ಪ್ರಶ್ನೆ, ವಿಷ್ಣುವರ್ಧನನ ಪಟ್ಟದ ರಾಣಿ ಯಾರು? ಸರಿಯಾದ ಉತ್ತರ ಶಾಂತಲೆ. ಶಾಂತಲೆ. 19ನೇ ಪ್ರಶ್ನೆ, ಬಸವಣ್ಣನವರಿಂದ ಆರಂಭವಾದ ಚಳುವಳಿ ಯಾವುದು? ಸರಿಯಾದ ಉತ್ತರ ವೀರಶೈವ ಚಳುವಳಿ. ವೀರಶೈವ ಚಳುವಳಿ. 20ನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಪ್ರಸಿದ್ಧ ಜೈನ ಬಸದಿಗಳು ಯಾವುವು? ಸರಿಯಾದ ಉತ್ತರ ಲಕ್ಕುಂಡಿ ಮತ್ತು ಐಹೊಳೆ. ಲಕ್ಕುಂಡಿ ಮತ್ತು ಐಹೊಳೆ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳೇ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.